9ನೇ ತಾರೀಕು 3ನೇ ತಿಂಗಳು 2025ರಂದು ಎ ಕೃಷ್ಣಪ್ಪ ಅವರು, ಬಸವ TV, Basava channel Thimmappa ಅವರು ಕೂಡ ಸಮಾಜದ ಕೆಲಸ, ಸಂಜೀವ್ ಕಡಗದವರು.
ಏನು ಕಲ್ಯಾಣ ಕ್ರಾಂತಿ ಆಯಿತು, ಕಲ್ಯಾಣ ಕ್ರಾಂತಿಯ ನಂತರ ಅಲ್ಲಿಂದ ಇಲ್ಲಿಯವರೆಗೆ ಯಾವ ರೀತಿ ಶರಣರು ಮತ್ತೆ ಸಂಶೋಧಕರು, ಸಾಹಿತಿಗಳು, ಇತಿಹಾಸಕಾರರು, ಕವಿಗಳು ಇವರೆಲ್ಲರೂ ಕೂಡ ಯಾವ ರೀತಿ ಕೃಷಿ ಮಾಡ್ಕೊಂಡು ಬಂದ್ರು ಈ ಬಸವ ತತ್ವವನ್ನ, ಶರಣ ಧರ್ಮವನ್ನ ಮತ್ತೆ ವಚನ ಸಾಹಿತ್ಯವನ್ನ ಅನ್ನುವಂಥದ್ದನ್ನ ಅಧ್ಯಯನ ಮಾಡಿ ಅವರು ವೇದ, ಉಪನಿಷತ್ತು, ಆಗಮಗಳಲ್ಲಿ ಎಲ್ಲಲ್ಲಿ ಇರ್ತಕ್ಕಂಥ ಸಾರವನ್ನು ಸಹ ಅವರು ತೆಗೆದುಕೊಂಡು ಅವೆಲ್ಲ ಸ್ವಯಂ ಅಧ್ಯಯನ ಮಾಡಿ ಒಂದು ದೊಡ್ಡ ಗ್ರಂಥವನ್ನ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದು 9ನೇ ತಾರೀಕು ಬಸವ ಸಮಿತಿನಲ್ಲಿ ಬಿಡುಗಡೆ ಆಗ್ತಾ ಇದೆ. ಮೆಚ್ಚುವಂತಹ, ಒಪ್ಪಿಕೊಳ್ಳುವಂತಹ ಅದ್ಭುತವಾದಂತಹ ಗ್ರಂಥ ಇದೆ. 7 ವರ್ಷಗಳ ಸತತ ಅವರ ಜೀವಮಾನದ ಸಮಯವನ್ನು ಕೊಟ್ಟು ಅತಿ ದೊಡ್ಡ ಗ್ರಂಥವನ್ನ ಬರೆದಿದ್ದಾರೆ. ವಚನ ಸಾಹಿತ್ಯದಲ್ಲಿ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಈ ತತ್ವಗಳನ್ನ ಅನುಷ್ಠಾನ ಮಾಡಲಿಕ್ಕೆ, ಸಾಮಾಜಿಕ ಮೌಲ್ಯಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ, ಇವೆಲ್ಲವೂ ಕೂಡ ಒಂದೇ ಪುಸ್ತಕದಲ್ಲಿ ನಮ್ಗೆ ಸಿಗುವಂತಹ ಒಂದು ದೊಡ್ಡ ಗ್ರಂಥ ಇದು. ನಿಜಕ್ಕೂ ಕೂಡ ಒಂದು ಲಿಂಗಾಯತ ಧರ್ಮಕ್ಕೆ ಅಥವಾ ಬಸವ ತತ್ವಕ್ಕೆ ಬಹಳ ಸಹಾಯ ಆಗುತ್ತೆ. ಮತ್ತೆ ಮುಂದೆ ಅಧ್ಯಯನ ಮಾಡುವಂತಹ, PhD ಮಾಡುವಂತಹ ಅದು ಯಾವುದೇ ಸಂಶೋಧಕರಿಗೆ, ಈ ಜಗತ್ತಿನ ಯಾವುದೇ ಧಾರ್ಮಿಕ ಸಂಶೋಧಕರಿಗೆ, ಅಧ್ಯಯನಕಾರರಿಗೆ ಇದೊಂದು ಈ ಗ್ರಂಥ ಬಹಳ ಸಹಾಯ ಆಗಿ ನಿಲ್ತದೆ.
ಒಂದು ಸತ್ಯ ಶರಣರು ಸತ್ಯ ಶೋಧ ಅನ್ನುವಂಥ ಒಂದು ಗ್ರಂಥ 7 ವರ್ಷಕ್ಕೆ ಮೀರಿ ನಾವು ಅನೇಕ ರೀತಿಯ ಸಂಶೋಧನೆ ಮಾಡಿ ಈ ಗ್ರಂಥ ಕಾಲದಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಏನು ಬೆಳವಣಿಗೆ ಆಗಿದ್ದಾವೆ ಅವೆಲ್ಲ ಬೆಳವಣಿಗೆ ದಾಖಲೆ ಸಹಿತ ಈ ಕೃತಿ ಇರೋದು. 1400 ಪುಟದ್ದಾಗಿದೆ. 221 ಗ್ರಂಥಗಳ ದಾಖಲೆಗಳು ಈ ಕೃತಿ. ಈ ಗ್ರಂಥ ನನ್ನ ಜೀವನದ ಬಹಳ ದೊಡ್ಡ ಒಂದು ಬಸವಾದಿ ಶರಣರ ತತ್ವಕ್ಕೆ ಸಲ್ಲಿಸುವ ಸೇವೆ ಅಂತ ನಾನು ಭಾವಿಸಿದ್ದೇನೆ. ವಿಶ್ವದ ಎಲ್ಲಾ ಮಾನವನ ಪ್ರೀತಿ ಮಾಡ್ತಕ್ಕಂಥದ್ದು ನನ್ನ ಆಸೆ. ಪ್ರಭುತ್ವ, ಮೊದಲನೇ ಪ್ರಜಾಪ್ರಭುತ್ವ ಬಂದಿದ್ದು 12ನೇ ಶತಮಾನದಲ್ಲಿ. ಅಂದ್ರೆ ಎಲ್ಲರಿಗೂ ಸಮಾನ ಹಕ್ಕು, ಮಾತಾಡುವ ಸತ್ಯ ಯಾವುದು ಅನ್ನುವಂಥ ರೀತಿಯಲ್ಲಿ ಅದರ ಏನದ ಆಧಾರ ಸಹಿತವಾಗಿ ಆ ಕೃತಿಯಲ್ಲಿ ಬಿಂಬಿಸಲಾಗಿದೆ. 9ನೇ ತಾರೀಕು ಮಾರ್ಚ್ 2025ರಂದು ಬಸವ ಸಮಿತಿಯಲ್ಲಿ ಬಸವ ಸಮಿತಿ ಮತ್ತು ನಮ್ಮದು ಬಸವ ಮಹಾಮನೆ ಟ್ರಸ್ಟ್ ಬಸವ ಕಲ್ಯಾಣ ಸಂಯುಕ್ತ ಆಶ್ರಯದಲ್ಲಿ ಇದು ಬಿಡುಗಡೆ ಆಗ್ತಾ ಇದೆ. ಗೌರವಾನ್ವಿತ ಶಿವರಾಜ್ ಪಾಟೀಲ್ ಅಧ್ಯಕ್ಷತೆ ವಹಿಸುವಂತರು ಡಾಕ್ಟರ್ MB Patil, SC Mahadevappa ಸುಮಾರು ಆಗಿರ್ತಾರೆ. ಅರವಿಂದ್ ಜತ್ತಿ ಅವರು ಮುಖ್ಯಮಂತ್ರಿ ಮುಖ್ಯ ಅತಿಥಿಗಳಾಗಿರ್ತಾರೆ. ಶರತ್ಚಂದ್ರ ಮಹಾಸ್ವಾಮಿ ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಬಿಡುಗಡೆಗೆ ಭಾಗಿಯಾಗಬೇಕು. ಜೊತೆ ಈ ಗ್ರಂಥವನ್ನ ಪ್ರತಿಯೊಬ್ಬರು ಓದಬೇಕು.
ಸಂಶೋಧನೆಯಿಂದ ಸತ್ಯ ಶೋಧ ಮಾಡಿ ಈ ಸತ್ಯ ಶರಣರು ಮತ್ತು ಸತ್ಯ ಶೋಧ ಅಂತಕ್ಕಂಥ ಪುಸ್ತಕವನ್ನ.
ಕೃತಿ ನಾನು ಬರೆದಿಲ್ಲ ಅಂತ ನನ್ನ ದೈವಿ ಶಕ್ತಿ ನನ್ನ ಕುಂತು ಪರಿಚಯ. ಆದ್ರೆ ಇದು ಒಂದು ನನ್ನ ಜೀವನದ ಬಹುದೊಡ್ಡ ಮಹತ್ವದ ಕೃತಿ. ಯಾಕಂದ್ರೆ ಸಂಶೋಧನೆ ಸತ್ಯ ಜಗತ್ತಿಗೆ ಮುಟ್ಟಿಸೋದು.
वदनं मधुरं नयनं मधुरं हसितं।